ನಮಸ್ಕಾರ ಮಿತ್ರರೇ. ಮಹಾಕುಂಭದ ಅತ್ಯಂತ ಪ್ರಮುಖವಾದ ಭಾಗ, ಹಾಗೆ ನೋಡಿದ್ರೆ ಪ್ರತಿ ಕುಂಭದ ಅತ್ಯಂತ ಪ್ರಮುಖವಾದ ಭಾಗ ಪವಿತ್ರ ಸ್ನಾನ. ಅದನ್ನ ಶಾಹಿ ಸ್ನಾನ ಅಂತ ಕೂಡ ಕರೀತಾರೆ. ಶಾಹಿ ಸ್ನಾನ, ಶಾಹಿ ಅನ್ನೋ ಪದ ಪರ್ಷಿಯನ್ ಪದ. ಶಾಹಿ ಅಂತಂದ್ರೆ ರಾಜವೈಭವ, ಅದ್ ಯಾವ್ದಿರುತ್ತೋ ಅದಕ್ಕೆ ಶಾಹಿ ಅಂತ ಕರೀತಾರೆ. ಆ ರೀತಿ ರಾಜವೈಭವದಲ್ಲಿ ಎಲ್ಲ ಅಖಾಡಗಳು ಆ ತ್ರಿವೇಣಿ ಸಂಗಮಕ್ಕೋ ಗಂಗೆಯ ಬಳಿಗೋ ಹೋಗಿ ಅದರಲ್ಲಿ ಧುಮುಕಿ ಅಲ್ಲಿ ಸ್ನಾನ ಮಾಡಿ ಬರುವಂತ ಪ್ರಕ್ರಿಯೆ ಇದೆಯಲ್ಲ, ಅದನ್ನ ಶಾಹಿ ಸ್ನಾನ ಅಂತ ಕರೀತಾರೆ. ಈ ಬಾರಿ ಅಂತ ಮೂರು ಶಾಹಿ ಸ್ನಾನಗಳಿವೆ. ಒಂದು ಸಂಕ್ರಾಂತಿಯ ದಿನ ನಡೆಯುತ್ತೆ, ಆರಂಭವಾಗುತ್ತೆ. ಎರಡನೇದು ಮೌನಿ ಅಮಾವಾಸ್ಯೆ, ಅಮಾವಾಸ್ಯೆ ದಿನ ಆಗುವಂತದ್ದು, ಅದು ಬಹುಶಃ ಜನವರಿ 29ಕ್ಕೆ ಬರುತ್ತೆ. ಮತ್ತು ಫೆಬ್ರವರಿ 3ನೇ ತಾರೀಕು ಪಂಚಮಿಯ ತಿಥಿಯಂದು ಬಸಂತ ಪಂಚಮಿ ನಡೆಯುತ್ತೆ. ಈ ಶಾಹಿ ಸ್ನಾನದ ಸಂದರ್ಭದಲ್ಲಿ ಅಖಾಡಗಳೆಲ್ಲ ಯಾತ್ರೆಯಲ್ಲಿ ಬರುತ್ತೆ, ಜುಲೂಸ್ ಅಂತ ಕರೀತಾರೆ ಅದನ್ನ. ಆ ಯಾತ್ರೆಯಲ್ಲಿ ಬರ್ತಾರೆ, ಬಂದು ಅಕ್ಷರಶಃ ಗಂಗೆಗೆ ಧುಮುಕ್ತಾರೆ. ಅವರು ಧುಮುಕಿ ಎದ್ದು ಬರ್ತಾ ಇರ್ಬೇಕಾದ್ರೆ ಅವ್ರ ಹಿಂದೆನೆ ಭಕ್ತರೆಲ್ಲ ಹೋಗಿ ಆ ಗಂಗೆಯಲ್ಲಿ ಧುಮುಕ್ತಾರೆ, ಸ್ನಾನ ಮಾಡಿ ಬರ್ತಾರೆ. ಯಾಕೆ ಈ ಪ್ರಕ್ರಿಯೆ ನಡೆಯುತ್ತೆ ಅನ್ನೋದಕ್ಕೆ ಬಹಳ ವಿಸ್ತಾರವಾಗಿರುವಂತ ವಿವರ ಎಲ್ಲೂ ಇಲ್ಲ. ಆದ್ರೆ ಒಂದೇ ಒಂದು ಪೌರಾಣಿಕ ಕಥೆಯನ್ನ ಕೆಲವರು ಹೇಳ್ತಾರೆ, ಬಹಳ ಚೆನ್ನಾಗಿರುವಂತ ಕಥೆ. ಅದ್ರ ಪ್ರಕಾರ ಏನು ಅಂತಂದ್ರೆ, ನಮ್ಗೆಲ್ರಿಗೂ ಗೊತ್ತಿದೆ, ಸಗರನ ಮಕ್ಕಳು ಶಾಪಗ್ರಸ್ತರಾಗಿ ಅವರು ಬೂದಿಯಾಗಿ ಹೋದ್ರು. ಅವರನ್ನ ಈ ಶಾಪದಿಂದ ಮುಕ್ತರನ್ನಾಗಿಸಬೇಕು ಅನ್ನೋದಕ್ಕೋಸ್ಕರ ಭಗೀರಥ ಅತ್ಯಂತ ಕಠಿಣವಾಗಿರುವ ತಪಸ್ಸನ್ನು ಮಾಡಿದ. ಆರಂಭದಲ್ಲಿ ಆತ ತಪಸ್ಸು ಮಾಡಿದ ನಂತರ, ಅನೇಕ ವರ್ಷಗಳ ತಪಸ್ಸಿನ ನಂತರ ಅವನಿಗೆ ಭಗವಂತ ಪ್ರತ್ಯಕ್ಷನಾಗಿ ಹೇಳಿದ, ಗಂಗೆ ಏನಾದ್ರೂ ಇವರ ಮೇಲೆ ಹರಿದು ಹೋದ್ರೆ ಆಗ ನಿನ್ನ ಪಾಪಗಳಿಂದ ಅವರು ಮುಕ್ತರಾಗ್ತಾರೆ ಅಂತ. ಅವನು ಗಂಗೆಯ ಕುರಿತು ತಪಸ್ಸು ಮಾಡಿದ. ಈಗ ಗಂಗೆ ತಾನು ಭೂಮಿಯ ಮೇಲೆ ಹರಿತೀನಿ ಮತ್ತು ಇವರ ಪಾಪವನ್ನು ಮುಕ್ತಗೊಳಿಸ್ತೀನಿ ಅಂತ ಹೇಳಿದ್ಲೇನೋ ನಿಜ. ಅನೇಕ ವರ್ಷಗಳ ತಪಸ್ಸಿನ ನಂತರ ಭಗೀರಥನ ತಪಸ್ಸಿನ ಫಲದ ಪರಿಣಾಮವಾಗಿ ಆಕೆ ಕಾಣಿಸ್ಕೊಂಡು ಹಿಂಗ್ ಹೇಳಿದ್ದು ನಿಜ. ಆದ್ರೆ ಅದೇ ಗಂಗೆ ವೇಗವಾಗಿ ಭೂಮಿಗೆ ಧುಮುಕಿದ್ರೆ ಈ ಭೂಮಿಯಲ್ಲಿ ಆಕೆಯ ಪ್ರೆಷರ್ನ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಅದಕ್ಕೋಸ್ಕರ ಆತ ಮತ್ತೆ ತಪಸ್ ಮಾಡಬೇಕಾಗಿ ಬಂತು. ಈ ಬಾರಿ ಆತ ಶಿವನನ್ನು ಕುರಿತು ತಪಸ್ ಮಾಡಿದ. ಶಿವ ಗಂಗೆಯನ್ನ ತಾನು ಜಟೆಯಲ್ಲಿ ಧರಿಸ್ತೀನಿ ಅಂತ ಆತ ತನ್ನ ಜಟೆಯನ್ನ ಕಟ್ಕೊಂಡು ನಿಂತ. ಮೇಲಿಂದ ಧುಮುಕಿದ ಗಂಗೆ ಆಕೆ ಆತನ ಜಟೆಯಲ್ಲಿ ಬಿದ್ಲು. ಆನಂತರ ಆತ ನಿಧಾನವಾಗಿ ಭೂಮಿಯ ಮೇಲೆ ಆಕೆಯನ್ನ ಹರಿಸಿದ. ಸಗರನ ಮಕ್ಕಳಿಗಿದ್ದಂತ ಎಲ್ಲ ಶಾಪವು ದೂರವಾಯಿತು ಅನ್ನುವಂಥ ಪೌರಾಣಿಕ ಕಥೆ ನಾವು ಕೇಳಿದ್ದೀವಲ್ಲ, ಇಲ್ಲಿವರೆಗೂ ಸರಿ. ಇದರ ನೆಕ್ಸ್ಟ್ ಪಾರ್ಟ್ ಬಹಳ ಚೆನ್ನಾಗಿದೆ. ಆಗ ಗಂಗೆ ಹೋಗಿ ಭಗವಂತನನ್ನು ಕೇಳ್ಕೊಂಡ್ಲಂತೆ, ಅನೇಕ ವರ್ಷಗಳಿಂದ ಪಾಪಿಗಳ ಪಾಪವನ್ನ ತೊಳಿತಾ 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 ನಾನು ಪಾಪಿಯಾಗ್ಬಿಟ್ಟಿದ್ದೀನಿ, ನನ್ನ ಪಾಪವನ್ನ ದೂರ ಮಾಡುವಂತವ್ರು ಯಾರು ಅಂತ ಕೇಳಿದಾಗ ಆಗ ಭಗವಂತ ಹೇಳಿದ, ಹಿಮಾಲಯದ ತಪ್ಪಲಲ್ಲಿ, ಹಿಮಾಲಯದ ಮೇಲೆ ಅಲ್ಲೆಲ್ಲರೂ ಕೂಡ ಸಾಧುಗಳಿರ್ತಾರೆ, ನಿರಂತರವಾಗಿ ತಪಸ್ ಮಾಡ್ತಿರ್ತಾರೆ, ಅವ್ರು ಯಾವಾಗ ಬಂದು ನಿನ್ನೊಳಗೆ ಸ್ನಾನ ಮಾಡ್ತಾರೋ ಅವತ್ತು ನೀನು ಪಾಪ ಮುಕ್ತಳಾಗ್ತೀಯ ಅಂತ. ಹೀಗಾಗಿ ಈ ಕುಂಭಮೇಳ ಅನ್ನೋ ಆಯೋಜನೆ ಅದಕ್ಕೋಸ್ಕರ ಅಂತ ಕೂಡ ಪೌರಾಣಿಕ ಹಿನ್ನೆಲೆಯಿಂದ ಹೇಳಲಾಗುತ್ತೆ. ಹೀಗಾಗಿ ಆ ಕುಂಭವನ್ನ ಎಲ್ಲೆಲ್ಲಿ ಗಂಗೆ ಹರಿತಾಳೋ, ಅದು ತ್ರಿವೇಣಿ ಸಂಗಮ ಇರ್ಬೋದು, ಹರಿದ್ವಾರದಲ್ಲಿರ್ಬೋದು, ನಾಸಿಕ್ನಲ್ಲಿರ್ಬೋದು, ಉಜ್ಜಯಿನಿ ಇರ್ಬೋದು, ಅಲ್ಲೆಲ್ಲ ಅದನ್ನ ಮಾಡುವ ಮೂಲಕ ಗಂಗೆಯನ್ನ ಪವಿತ್ರಗೊಳಿಸುವಂತ ಪ್ರಯತ್ನವನ್ನ ಮಾಡಲಾಗುತ್ತೆ. ಇಂಟ್ರೆಸ್ಟಿಂಗ್ ಸಂಗತಿ ಏನು ಅಂತಂದ್ರೆ, ಕೆಲವು ಸಾಧುಗಳಿಗೆ ಈಗ ನಡೀತಾ ಇರುವಂತ ಪ್ರಯಾಗದ ಈ ಕುಂಭಮೇಳಕ್ಕಿಂತ ಅತ್ಯಂತ ಪವಿತ್ರವಾದ್ದು ಅದು ಹರಿದ್ವಾರದ ಕುಂಭಮೇಳ. ಯಾಕೆ ಅಂದ್ರೆ ಕೆಲವು ಸಾಧುಗಳು ಹಿಮಾಲಯ ಸನ್ಯಾಸ ಅಂತ ತಗೊಂಡಿರ್ತಾರಂತೆ, ನಾವು ಹಿಮಾಲಯವನ್ನ ಬಿಟ್ಟು ಎಲ್ಲಿಗೂ ಹೋಗೋದಿಲ್ಲ ಅಂತ. ಅಂತ ಸನ್ಯಾಸಿಗಳು ಕೂಡ ಪ್ರಯಾಗಕ್ಕೆ ಬರೋದಿಲ್ಲ, ಆದ್ರೆ ಅವರು ಹರಿದ್ವಾರಕ್ಕೆ ಬರ್ತಾರೆ. ಹೀಗಾಗಿ ಅದು ಕೂಡ ತುಂಬಾ ಪವಿತ್ರವಾದ್ದು ಅಂತ ಹೇಳುವಂತ ಮಾತಿದೆ. ಈ ಜುಲೂಸ್ನಲ್ಲಿ ಶಾಹಿ ಸ್ನಾನದ ಸಂದರ್ಭದಲ್ಲಿ ಜನ ಬರ್ತಾರಲ್ಲ, ನೀವು ಅಕಸ್ಮಾತ್ ಯಾವತ್ತು ಹೋಗಬೇಕು ಅಂತಿದ್ರೆ ಅಫ್ಕೋರ್ಸ್ ಯಾವತ್ತು ಹೋದ್ರೂ ಕೂಡ ಅಲ್ಲಿ ಪವಿತ್ರ ಗಂಗೆ ಸಿಗುತ್ತೆ. ಆ ಕುಂಭಮೇಳದಲ್ಲಿ ನಾವು ಇರೋದೇ ಪುನೀತಗೊಳ್ಳುವಂತ ಒಂದು ವಾತಾವರಣ. ಆದ್ರೆ ಶಾಹಿ ಸ್ನಾನ ಲೈಫ್ ನಲ್ಲಿ ಒಮ್ಮೆ ಮಾತ್ರ ನೋಡಬಹುದಾಗಿರುವಂತದ್ದು. ಈ ಬಾರಿ ಅಂತೂ ಮಹಾಕುಂಭವಾಗಿರೋದ್ರಿಂದ ಅದ್ಭುತವಾಗಿರುವಂತ ಶಾಹಿ ಸ್ನಾನ ಇರುತ್ತೆ. ಶಾಹಿ ಸ್ನಾನ ಸಂದರ್ಭದಲ್ಲಿ ಏನಾಗುತ್ತೆ ಗೊತ್ತಾ, ಎಲ್ಲರೂ ಕೂಡ ಆಯಾ ಅಖಾಡಗಳು ಒಂದೊಂದು ಗ್ರೂಪ್ ಮಾಡಿಕೊಂಡು ತಾವು ಮೆರವಣಿಗೆಯಲ್ಲಿ ಬರ್ತಾರೆ. ಆ ಮೆರವಣಿಗೆಯ ಮುಂದಿನ ಭಾಗದಲ್ಲಿ ನಾಗಾ ಸಾಧುಗಳಿರ್ತಾರೆ. ಆ ನಾಗಾ ಸಾಧುಗಳು ಹೇಗಿರ್ತಾರೆ ಅಂದ್ರೆ ಯುದ್ಧಕ್ಕೆ ಸಿದ್ಧವಾಗಿರೋರ್ ತರ, ಕೈಯಲ್ಲಿ ಶಂಖ ಜಾಗಟೆಗಳನ್ನ, ಕೈಯಲ್ಲಿ ಕತ್ತಿಗಳನ್ನ, ಗುರಾಣಿಗಳನ್ನ, ಗದೆಗಳನ್ನ ಹಿಡ್ಕೊಂಡು ಅವ್ರು ಬರುವಾಗ ಅದ್ಭುತವಾಗಿರುವಂತಹ ದೃಶ್ಯವನ್ನ ಕಟ್ಟಿಕೊಡುತ್ತೆ. ಅದರ ಹಿಂದೆ ಮಹಂತರು ತಮ್ಮ ರಥಗಳಲ್ಲಿ ಕೂತು ಬರ್ತಾರೆ, ಅದ್ರ ಹಿಂದೆ ಮಂಡಲೇಶ್ವರರು ಕೂತ್ಕೊಂಡು ಬರ್ತಾರೆ, ಅದ್ರ ಹಿಂದೆ ಮಹಾಮಂಡಲೇಶ್ವರರು, ದೊಡ್ಡದು ಹತ್ತಾರು ಸಾವಿರ ಜನ ಅವ್ರ ಭಕ್ತರು ಅವ್ರ ನಡುವೆ ಸೇರ್ಕೊಂಡು ಬರ್ತಾರೆ. ಆ ಅಖಾಡಗಳಿಗೆ, ಪ್ರತಿಯೊಂದು ಅಖಾಡಗಳಿಗೂ ಅದೊಂದು ಪ್ರತಿಷ್ಠೆಯ ಜುಲೂಸ್ ಆಗಿರುತ್ತೆ. ಆ ತರದೊಂದು ಭವ್ಯವಾಗಿರುವ ಮೆರವಣಿಗೆ ಮಾಡಿಕೊಂಡು ಅಕ್ಷರಶಃ ಗಂಗೆಯ ತಟಕ್ಕೆ ಹೋಗಿ ಆ ಗಂಗೆಯೊಳಗೆ ಧುಮುಕ್ತಾರೆ. ಅವ್ರು ಧುಮುಕಿ ಬಡ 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 ಎದ್ ಬರ್ತಿದ್ದಂತೆ ಅವ್ರದ್ದು ಆಯ್ತು ಅಂತ ಗೊತ್ತಾದಾಗ ಭಕ್ತರು ಧಾವಿಸಿ ಹೋಗಿ ಆ ನದಿಯಲ್ಲಿ ಧುಮುಕೋದಿದೆಯಲ್ಲ, ಆ ದೃಶ್ಯವನ್ನು ನೋಡೋದೇ ಚಂದ. ನಾವು ಸ್ನಾನ ಮಾಡೋದು ಎರಡನೇದು, ಆದ್ರೆ ಆ ದೃಶ್ಯವನ್ನು ನೋಡೋದೇ ಬಹಳ ಅದ್ಭುತ ಅಂತ ಅನ್ಸುತ್ತೆ. ಯಾಕೆಂದ್ರೆ ಅವರು ಸ್ನಾನ ಮಾಡಿದ ತಕ್ಷಣ ಗಂಗೆ ಪವಿತ್ರರಾಗಿರ್ತಾಳೆ, ಅತಿ ಹೆಚ್ಚು ಪವಿತ್ರಳಾಗಿರ್ತಾಳೆ. ಹೀಗಾಗಿ ನಾವು ಸ್ನಾನ ಮಾಡೋದು ನಮ್ಮ ಪಾಪವನ್ನು ದೂರ ಮಾಡುತ್ತೆ ಎನ್ನುವಂತ ಭಾವನೆಯೂ ಇರಬಹುದು ಅಂತ. ಬಟ್ ಈಗೊಂದು ಪ್ರಶ್ನೆ ನನಗೂ ಯಾವಾಗ್ಲೂ ಕಾಡುತ್ತೆ, ಶಾಹಿ ಅನ್ನೋ ಪರ್ಷಿಯನ್ ಪದ ಯಾಕೆ, ಜುಲೂಸ್ ಅನ್ನುವಂತ ಈ ಪದ ಯಾಕೆ? ಯಾಕೆ ಅಂತಂದ್ರೆ ಬಹುಶಃ ಈ ಮುಸಲ್ಮಾನರ ಆಕ್ರಮಣದ ಸಂದರ್ಭದಲ್ಲಿ ಅದನ್ನು ಅತ್ಯಂತ ವೈಭವವಾಗಿ ನಡೆಸಿ, ನೀವ್ ಎಷ್ಟೇ ಬೆಳೆದ್ರೂ ಕೂಡ ಸಂತರ ವಿಚಾರಕ್ಕೆ ಬಂದ್ರೆ ನಮಗಿಂತ ವೈಭವಯುತವಾದವ್ರು ಯಾರೂ ಇಲ್ಲ ಅಂತ ತೋರಿಸುವಂತ ಪ್ರಕ್ರಿಯೆ ಇರ್ಬೋದಾ? ನನಗಂತೂ ಗೊತ್ತಿಲ್ಲ. ಆದ್ರೆ ಇಡೀ ಕುಂಭಮೇಳದ ಆಕರ್ಷಣೆಯ ಒಂದು ಅದ್ಭುತವಾಗಿರುವಂತ ದೃಶ್ಯ ಅಂತೂ ಅದಾಗಿರುತ್ತೆ ಅನ್ನೋ ಸತ್ಯ. ಹೀಗಾಗಿ ಯಾರ್ಯಾರು ಹೋಗ್ತಿರೋ ನಿಮ್ಗಿರುವಂತ ಈ ಮೂರು ಶಾಹಿ ಸ್ನಾನಗಳು, ಮೊದಲನೇದು ಸಂಕ್ರಾಂತಿಯ ಸಂದರ್ಭ, ಇನ್ನೇನು ಬಂದೇ ಬಿಡ್ತು. ಎರಡನೇದು ಮೌನಿ ಅಮಾವಾಸ್ಯೆ 29ನೇ ತಾರೀಕು ಮತ್ತು ಫೆಬ್ರವರಿ 3ನೇ ತಾರೀಕು ಬಸಂತ್ ಪಂಚಮಿ. ಈ ಮೂರಲ್ಲೂ ಕೂಡ ನಾವು ಜೋಡಿಸಿಕೊಳ್ಳೋ ಪ್ರಯತ್ನ ಮಾಡಬಹುದಾ ಅಂತ ಯೋಚನೆ ಮಾಡಿ. ಸೊ ಎಲ್ರಿಗೂ ಒಂದು ಒಳ್ಳೆಯ ಅನುಭವ, ಒಳ್ಳೆಯ ದೃಶ್ಯ ನೋಡ್ಲಿಕ್ಕೆ ಸಿಗ್ಲಿ ಅಂತ ನಾನು ಪ್ರೀತಿಯಿಂದ ಹಾರೈಸ್ತೀನಿ. ಮತ್ತೆ ಸಿಗ್ತೀನಿ. ನಮಸ್ಕಾರ.